ಏನ ಜನದ ನಾಡಿ ಮಿಡಿತ ಏನಿದೆ?
ಎತ್ತರ ಅದಾರ ಮೇಲೆ
ಇನ್ನೂ ಟೈಮ್ ತೊಳೆದಿರಲ್ಲ, ಇನ್ನೂ ಟೈಮ್ ತೊಳೆದಿ ಸದ್ಯನ ಹೇಳಿಕ್ಕಾಗಲ್ಲ. ಇನ್ನು 40 ದಿವಸ ಚುನಾವಣೆ ಇದ್ದಾರೆ. ಇನ್ನು ಎಲ್ಲರಿಗೂ ಬಹಳಷ್ಟು ಭೇಟಿ ಆಗ್ಬೇಕು, ಹಳ್ಳಿಗೆ, ಮುಖಂಡರಿಗೆ, ಕಾನ್ಸ್ಟಿಟ್ಯೂನ್ಸಿಗೆ. ಇನ್ನು ಟೈಮ್ ತೊಳ್ತೇವೆ. ಆದ್ರೂ ಗೆಲ್ಲಿಕ್ಕೆಲ್ಲ ವಾತಾವರಣ ಅನುಕೂಲ ಇದೆ. ಯಾರಾದ್ರೂ ಕಂಟಿನ್ಯೂ ಆಗಿ ಒಯ್ಯುವಂತ ಜವಾಬ್ದಾರಿ ಕಾರ್ಯಕರ್ತರು ನಮ್ಮ ಮೇಲಿದೆ.
ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ
ಬಹಳಷ್ಟು ವಿದ್ಯಾವಂತರಿದ್ದಾರೆ, ಮಕ್ಕಳು ಇಬ್ಬರು ನಿಲ್ಸಿದ್ರಿ, ಕಡೆಗೆ ತಗೊಂಡ್ಬಂದಿದ್ರಿ. ಜನ ಯಾವ ತರ ನಿರೀಕ್ಷೆ ಮಾಡ್ತಾರೆ, ನಾವ್ ಯಾವ ತರ ನಿರೀಕ್ಷೆ ಮಾಡ್ತೀವಿ?
ಯಾರು ಒಬ್ರು
ಪಕ್ಷ ಅವರನ್ನೇ ನಿಲ್ಲಿಸಬೇಕಂತ ಕೂಡ ಒತ್ತಡ ಮಾಡಿ ನಿಂತಿದೆ. ನಾವ್ ಯಾಕೆ ಮಾಡ್ತಾ ಇದ್ರೆ ಅವ್ರು ಇನ್ನೂ ಅವ್ರ ವಯಸ್ಸಲ್ಲ, ಅವ್ರು ಬೇರೆ ಕೆಲಸ ಮಾಡ್ಬೇಕಂತ ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಕೊನೆಗೆ ಪಕ್ಷದ ಹಿತದೃಷ್ಟಿಯಿಂದ ನಾವು ನಿಲ್ಲಿಸಲೇಬೇಕಾದ ಅನಿವಾರ್ಯತೆ ಪಕ್ಷಕ್ಕೂ ನಮಗೂ ಬಂದಿದೆ. ವರಿಷ್ಠರ ಮಾತು ಕೇಳಿ ಇವತ್ತು ಅವ್ರ ಸ್ಪರ್ಧೆಗೆ ಇಳಿಸಿದೀವಿ. ಸೊ ಅವರು ಕೂಡ ಆಸಕ್ತಿಯಿಂದ ಓಡಾಡ್ತಿದ್ದಾರೆ. ಸೊ ಕಾಂಗ್ರೆಸ್ಸಿನ ಪಕ್ಷದ ಕಾರ್ಯಕರ್ತರು ಕೂಡ ಉತ್ಸಾಹದಲ್ಲಿದ್ದಾರೆ.
ನಾವು ಆಗ್ಲೇ ಭಾಷಣ ಹೇಳ್ತಾ ಇದ್ದೀರಿ ಸರ್, ಬಹಳಷ್ಟು ಬೇರೆ ಕಡೆ ಸೆಟ್ಲ್ ಆಗ್ಬೋದಾಗಿತ್ತು, ಅವರು ಬೇರೆ
ಸರ್, ಈಗ ಕಾಂಗ್ರೆಸ್ನಲ್ಲಿ
ಹೌದೌದೌದ, ಅದನ್ನು ಕೂಡ ಮತದಾರ ಗಮನಿಸ್ಬೇಕಂತ ನಮ್ ವಿನಂತಿ.
ದೇಶದಲ್ಲಿ ಇರ್ಬೋದಾಗಿತ್ತು.
ಇವ್ರೇನ್ ಸಣ್ಣವ್ರದಾರ ಸಣ್ಣವ್ರದಾರ ಅಂದ್ರೆ ಸಣ್ಣವ್ರಿದ್ರ ದೊಡ್ಡವ್ರ ಆಗಲ್ಲ, ಅದು ಬರ್ಬೋದು. ಅವ್ರೇನ್ ಮಾಡ್ತಾರೆ, ನಾವು ದೊಡ್ಡವ್ರ ಇದೀವಿ ಅಂತ. ದೊಡ್ಡವ್ರಿಗೆ ಸಣ್ಣವ್ರಿಗೆ ಅಲ್ಲ, ಕೆಲಸ ಯಾರು ಮಾಡ್ತಾರೋ ಅದು ಬಹಳ ಮುಖ್ಯ. ಅದಕ್ಕಾಗಿ ಮತದಾರ ಕೂಡ ಅದನ್ನ ವಿಶೇಷವಾಗಿ ಗಮನಿಸ್ಬೇಕಂತ ನಮ್ದು ವಿನಂತಿ.
ಈ ಪ್ರೊಪಗಂಡ ಯಾಕೆ ಸ್ಟಾರ್ಟ್ ಆಗಿದೆ
ಚಿಕ್ಕೋಡಿ ಒಳಗೆ
ಬಿಜೆಪಿ ತಮ್ಮ ಮನೆಗೆ ತಾವು ಬೆಂಕಿ ಹಾಕೊಂಡಿದಾರ ಅಂತ ಹೇಳಿ.
ಈಗ ಸರ್? ಸಣ್ಣವ್ರು ಪ್ರೊಪಗಂಡ ಯಾಕೆ ಸ್ಟಾರ್ಟ್ ಆಗಿದೆ ಈಗ? ಇಷ್ಟು ದಿನ ಇದ್ದಿದ್ದಿಲ್ಲ.
ಸಣ್ಣವ್ರಂತಿಲ್ಲ, ನಾವು ಹೇಳ್ತಾ ಇದೀವಿ ಅನುಭವದ ಯಾರ ಮುಂದೆ ಭವಿಷ್ಯದಲ್ಲಿ ಅದು ಅಡ್ವಾನ್ಸ್ ಆಗಿ ಹೇಳ್ತಾ ಇದೀವಿ ಅವ್ರಿಗೆ ಅಷ್ಟೇ.
ತಾವೊಂದ್ ಮಾತು ಹೇಳಿ, ಬಿಜೆಪಿ ಅವ್ರು ತಮ್ಮ ಮನೆಗೆ ತಾವು ಬೆಂಕಿ ಹಾಕೊಂಡಿದಾರ ಅಂತ ಹೇಳಿ.
ಹೌದು, ಮತ್ತೆ ಅವರೇ ಗೋ ಬ್ಯಾಕ್ ಅನ್ನತ್ತಾರಲ್ಲ, ಮತ್ತೆ ನಾವೇನ್ ಮಾಡಿದ್ವಿ ಈಗ? ನಾವೆಲ್ಲಿದ್ದೀವಿ, ಅವರೇ ಒದ್ರಾಡತ್ತಾರ, ತಿರುಗಾಡತ್ತಾರ. ಯಾಕಂದ್ರೆ ನಾವು ಎಲೆಕ್ಷನ್ ಮುಗಿಸ್ಬೇಕು. ನಾವು ಫೈರ್ ಫೈಟರ್ ಬರುವಾಗ ನಮ್ಮ ಎಲೆಕ್ಷನ್ ಮುಗಿತೆ ಅಂತ.
ಸರ್ ಈಗ
ಇಲ್ಲ, ಅವ್ರಿಗೆ ಸ್ವತಂತ್ರ, ಅವ್ರು ಯಾವುದೇ ಪಕ್ಷ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಮೋಸ ಮಾಡೋದು ಅಂತ ಹೇಳಿಕ್ಕಾಗಲ್ಲ. ಅವ್ರಿಗೆ ಚಾಯ್ಸ್ ಅದು, ಇಲ್ಲೇ ಇರ್ಬೇಕು ಅಲ್ಲೇ ಇರ್ಬೇಕಂತ ನಾವ್ ಹೇಳಿಕ್ಕಾಗಲ್ಲ. ಅವ್ರು ಇಲ್ಲಿ ಬಂದ್ರು ಸ್ವಾಗತ ಮಾಡಿದೀವಿ, ಗೌರವದಿಂದ ಕಾಣ್ತೀವಿ. ಈಗ ಅಲ್ಲಿ ಹೋಗಿದಾರ, ಅದು ಅವ್ರ ನಿರ್ಧಾರ, ಅದಕ್ಕೆ ನಾವು ವಿರೋಧ ಮಾಡ್ಲಿಕ್ಕೆ ಆಗುತ್ತೆ.
ಸರ್ ಈಗ ವಿಧಾನಸಭಾ ಮತಕ್ಷೇತ್ರವಾರು ಏನು ಕಾಂಗ್ರೆಸ್ ಒಗ್ಗಟ್ಟು ಕಾಣ್ತಾ ಇದೆಯಲ್ಲ, ಇದು ಬಿಜೆಪಿ ಕಾಣ್ತಾ ಇಲ್ಲ
ಈಗ ಚುನಾವಣೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ನನಗೆ ಅರ್ಹತೆ ಇದೆ.
ನೋಡಿ, ಅವ್ರು ಏನ್ ಮಾಡ್ತಾರೆ ನಮ್ಗೆ ಮುಖ್ಯ ಅಲ್ಲ. ನಾವ್ ಅಷ್ಟೇ, ನಾವ್ ಹೆಂಗ್ ಗೆಲ್ಲಬೇಕು, ನಮ್ ಕಾರ್ಯಕರ್ತರು ಹಿಡ್ಕೋಬೇಕು, ನಮ್ಮ ಯೋಜನೆಗಳನ್ನ ಹೇಳ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ಈಗ
ಅವ್ರು ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ಅಂತ ನಮಗೆ ಸಂಬಂಧಪಟ್ಟ ವಿಚಾರ ಅಲ್ಲ.
ಲಕ್ಷ್ಮಣ್ ಸವದಿ ಅವರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ. ಚುನಾವಣಾ ಉಸ್ತುವಾರಿ ಅಥವಾ ಚುನಾವಣಾ ಜವಾಬ್ದಾರಿ ಕೊಡ್ತಾ ಇಲ್ಲ ಅನ್ನುವಂಥದ್ದು.
ಕೊಡೋದು ಇದ್ರಲ್ಲಿ ಪ್ರಶ್ನೆ ಇಲ್ಲ, ನಾವೇ ಹೋಗಿ ಮಾಡ್ಬೇಕ್ರಿ. ಈಗ ನಾವ್ ಇಲ್ಲಿ ಬರ್ತಾ ಇದೀವಿ, ಅಲ್ಲಿ ಹೋಗ್ತಾ ಇದೀವಿ, ಎಲ್ಲ ಕಡೆ ಹೋಗ್ತಾ ಇದೀವಿ, ನಮ್ ಜವಾಬ್ದಾರಿ ಕೂಡ ಇದೆ. ಸೊ ಇನ್ನೂ ಪಕ್ಷ ಅಲಾಟ್ ಮಾಡಿಲ್ಲ.
ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರ ಭಾವಚಿತ್ರಗಳನ್ನೇ ಅಲ್ಲಿರುವಂತ ಚಿಕ್ಕೋಡಿ ನಿಮ್ಮ ಕಚೇರಿಯಲ್ಲಿ ಹಾಕಿಲ್ಲ ಸರ್, ಯಾವುದೇ ಫ್ಲೆಕ್ಸ್ ಗಳಲ್ಲಿ ಕಂಡು ಬರ್ತಾ ಇಲ್ಲ.
ಪೋಸ್ಟರ್.
ಅವ್ರ ಲೋಕಲ್ ಅವ್ರು ಹಾಕ್ಬೇಕಲ್ಲ, ಈಗ ಅವ್ರ ಮಾಡ್ಬೇಕು. ಅಧ್ಯಕ್ಷರ ಗಮನಕ್ಕೆ ತರ್ತೀವಿ, ಯಾಕಂದ್ರೆ ಅವ್ರು ಮಾಡ್ಬೇಕು, ಅದನ್ನ ನಾವ್ ಹೇಳಿಕ್ ಆಗುಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಏನು ಸೀಟು ಗೆದ್ದರೆ ಮುಂದೆ ನಾನೇ ಅಂತ ಮುಖ್ಯಮಂತ್ರಿ ಆಗ್ತೀನಿ, ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ಡಿ.ಕೆ. ಶಿವಕುಮಾರ್ ಇವತ್ತು.
ನೋಡಿ, ಈಗ ಆ ವಿಷಯ ಉದ್ಭವ ಆಗೋಲ್ಲ.
ಅಲ್ಲ, ಈ ಚುನಾವಣೆ ಕನೆಕ್ಟ್ ಮಾಡಿದ್ರೆ
ಒನ್ಲಿ ಸೀಟ್ ಗೆಲ್ಲೋದಷ್ಟೇ ನಮ್ಮ ಮುಖ್ಯ ಉದ್ದೇಶ. ಮುಖ್ಯಮಂತ್ರಿ ಯಾರಾಗ್ತಾರ ಬಿಡ್ತಾರ ಅದು ಮುಂದಿನ ಭವಿಷ್ಯತ್ತಿನಲ್ಲಿ MLAಗಳು ಆಯ್ಕೆ ಮಾಡಿದೆ, ಅದು ವಿಷಯ ಬೇರೆ, ಇದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಈಗ ಶಂಭು ಕಲ್ಲೋಳಕರ್ ಅವರು ತಮ್ಮ ಫ್ಯಾಮಿಲಿ ವಿರುದ್ಧವಾಗಿ ಒಂದು ಸಭೆ ಮಾಡ್ತಾರೆ ಸರ್.
ಸರ್, ಈಗ ಚುನಾವಣೆ ಹೊತ್ತಿನಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ
ಆಮೇಲೆ ರಮೇಶ್ ಕುರ್ಚಿ ಅನ್ನೋರು ಮಾಜಿ ಶಾಸಕರು, ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕುರುಬರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಟಿಕೆಟ್ ಕೊಡ್ಲಿಲ್ಲ.
ಯಾರು ಅವ್ನು ಹೇಳ್ತಾರೆ, ಯಾರೆಲ್ಲ ಅವ್ರು ಏನ್ ಚುನಾವಣೆ ಅಂದ್ರೆ ಹಂಗೆ ಸುಮ್ನೆನಾ? ಹಂಗೆ ಯಾರಿಗಾರ ಯಾರ ಟಿಕೆಟ್ ಕೊಟ್ಟು ಹಂಗೆ?
ಅಲ್ಲ, ಲಕ್ಷ್ಮಣರಾವ್ ಚಿಂಗಳೆ ಅವರು ಇದ್ರು, ಅವ್ರಿಗೆ ಕೂಡ ಕೊಟ್ರು.
ಹೌದಾ? ಅರ್ಜಿನ ಕೊಟ್ಟಿಲ್ಲ, ಯಾರೇನ್ ಮಾಡೋದು ನಾವು? ಅರ್ಜಿನ ಕೊಟ್ಟಿಲ್ಲ, ನಾವೇ ಕೊಡ್ಸಿದವ್ರಿಗೆ. ಯಾರು ಕೊಟ್ಟಿಲ್ಲ ಅಂತ ಹೇಳಿ ನಾವೇ ಹೇಳಿದ್ವು.
ಸರ್, ಈಗ ಚುನಾವಣಾ ಹೊತ್ತಿನಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ ಯಾರಾದ್ರೂ ಬರ್ತಾ ಇದ್ದಾರಾ?
ಇಲ್ಲ, ನಮ್ ಜಿಲ್ಲೆಯಲ್ಲಿ ಯಾರು ಬರ್ತಲ್ಲ. ಕಲ್ಲೋಳಕರ ಬಗ್ಗೆ ಒಂದ್ ಮಾತು ಹೇಳಿಕ್ ಕೊಡ್ತೀನಿ, ಅವ್ರು ನಮ್ಮ ಪಕ್ಷದಲ್ಲಿಲ್ಲ. ನೀವು ಅದನ್ನ ಬಂಡಾಯ ಬಂಡಾಯ ಅಂತ ಹೇಳಿಕ್ ದಯವಿಟ್ಟು ಹೇಳಕ್ ಕೊಡಕ ನಮ್ಮ ಪಕ್ಷದಲ್ಲೇ ಇಲ್ಲ ಅವ್ರ. ಅದೇಂಗ್ ಬಂಡಾಯ ಆಗ್ತಾರೆ? ನಮ್ಮ ಪಕ್ಷಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಈಗ ನಮ್ ವಿರೋಧ ಮಾತಾಡುವಂತ ಪ್ರಶ್ನೆಯಲ್ಲಿ ಬಂತು, ನೀವು ಕೇಳ್ಬೇಕು. ಅವ್ರು ಸ್ವತಂತ್ರ ಇದಾರ. ನಮ್ಮ ಭಾಷೆಯಲ್ಲಿ ಹೇಳುವಂತ ಪ್ರಶ್ನೆ ಇಲ್ಲ. ಅವ್ರು ಸ್ವತಂತ್ರ ಆಗಿದಾರ. ಅವ್ರು ಏನ್ ಬೇಕಾದ ಡಿಸಿಷನ್ ತಗೊಳ್ಳಿ.
ವೈಯಕ್ತಿಕವಾಗಿ ನಿಮ್ ಬಗ್ಗೆ ಹೇಳಿದ್ರು.
ಅವ್ರು ಹೇಳಲಿಕ್ಕೆ ನಮ್ಮ ಪಕ್ಷದಲ್ಲಿ ಇದಾರ ಅವ್ರ, ನಮಗೆ ಯಾಕೆ ಕೇಳ್ತಾರ ಅಂತ ನಮ್ಮ ಪ್ರಶ್ನೆ. ಈಗ ನಮ್ಮ ಪಕ್ಷದಲ್ಲೇ ಇಲ್ಲ ಅವರು, ಇದ್ದಿದ್ರೆ ಓಕೆ.
ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ.
ಸರ್, ಈಗ
ಹೌದು, ಇವ್ರು ಒಮ್ಮೆ ಬಂದು 6 ತಿಂಗಳಾಗ ಕೊಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕಂತ ನಮ್ಮ ಪ್ರಶ್ನೆ. ಅದಕ್ಕೆ ಕೊಡಿಸಿದ್ವಿ. ಮುಂದೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ. ಅಲ್ಲಿ ಅಡ್ವಾನ್ಸ್ ಹೇಳ್ತೀವಿ, 4 ವರ್ಷದ ಈಗ ಹೇಳ್ತೀನಿ, ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಅಲ್ಲಿ ಕೊಡ್ತೀವಿ.
ಅಲ್ಲ, ಕುರ್ಚಿ ಅವ್ರ ಹಳೆ ಕುರ್ಚಿ.